ಕಿಶೋರಿಯರಿಗೆ ಗರ್ಭಿಣಿಯರಿಗೆ ಪೌಷ್ಟಿಕಾಂಶ ಕುರಿತು ಅರಿವು ಕಾರ್ಯಕ್ರಮ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಆಜಾದ್ ನಗರದ ಅಂಗನವಾಡಿ ಬಿ ಕೇಂದ್ರದಲ್ಲಿ ಗರ್ಭಿಣಿ ಮಹಿಳೆಯರು ಹಾಗೂ ಕಿಶೋರಿಯರಿಗೆ ಪೌಷ್ಟಿಕ ಆಹಾರ ಆರೋಗ್ಯದ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಆರ್ಕೆಎಸ್ಕೆ ಆಪ್ತ ಸಮಾಲೋಚಕ ಓಬಣ್ಣರವರು ಮಾತನಾಡಿ, ಗರ್ಭಿಣಿ ಮಹಿಳೆಯರು ಹಾಗೂ ಕಿಶೋರಿಯರು ಸರ್ವತೋಮುಖವಾಗಿ ಆರೋಗ್ಯ ಅಭಿವೃದ್ಧಿ ಕಾಯ್ದುಕೊಳ್ಳಬೇಕಿದೆ. ಮಗುವಿನ ಬೆಳವಣಿಗೆಗೆ ಹಾಗೂ ಮಾನಸಿಕ ಶಾರೀರಿಕ ಸದೃಢತೆ ಹೊಂದಲು ಗರ್ಭಿಣಿಯರು ಪೌಷ್ಟಿಕ ಆಹಾರ ಸೇವನೆ ಅತ್ಯಗತ್ಯ. ಹಸಿರು ತರಕಾರಿ ಸೊಪ್ಪುಗಳು ಹೆಚ್ಚಾಗಿ ಊಟದಲ್ಲಿ ಸೇವಿಸಬೇಕು. ಬೇಕರಿ ಕರಿದ ಪದಾರ್ಥಗಳನ್ನು ಸೇವಿಸಬಾರ್ದು. ದೇಹದಲ್ಲಿ ನಿಗದಿತ ಪ್ರಮಾಣಕ್ಕಿಂತ ಕಡಿಮೆ ರಕ್ತ ಅಂದರೆ ರಕ್ತಹೀನತೆಗೆ ಒಳಗಾಗಬಾರ್ದು ಅಂತ ಹೇಳಿದರು. ತಾಯಿ ಮತ್ತು ಮಗುವಿನ ಸದೃಢ ಆರೋಗ್ಯ ಕುರಿತು ಕಾಳಜಿಯನ್ನು ಹೊಂದಿರಬೇಕು. ಸ್ಥಳೀಯವಾಗಿ ಸಿಗುವಂತಹ ಸೇವಿಸಬಹುದಾದ ಎಲ್ಲ ತರಕಾರಿ ಸೊಪ್ಪುಗಳನ್ನು ಯಥೇಚ್ಛವಾಗಿ ಸೇವಿಸಬೇಕೆಂದು ಆರೋಗ್ಯ ಕಾರ್ಯಕರ್ತೆಯರು ಗಿರಿಜಾನವರು ಮಾತನಾಡಿದರು. ತಾಯಿ ಎದೆಹಾಲಿನ ಮಹತ್ವದ ಕುರಿತು ತಿಳಿಸಿದರು. ಪಿಎಚ್ಸಿಒ ಸುನೀತಾರವರು ಮಾತನಾಡಿ, ಕಿಶೋರಿಯರು, ಗರ್ಭಿಣಿ ತಾಯಂದಿರು ರಕ್ತಹೀನತೆ ನಿವಾರಣೆಗೆ ಐಎಫ್ಎ ಮಾತ್ರೆಗಳನ್ನು ನಿಯಮಿತವಾಗಿ ಸೇವಿಸಬೇಕು. ನಿತ್ಯವೂ ಪೌಷ್ಟಿಕಾಂಶವುಳ್ಳ ಆಹಾರವನ್ನೇ ಸೇವಿಸಬೇಕು. ಅಂದಾಗ ಮಾತ್ರ ಮಗು, ತಾಯಿ ಸದೃಢ ಆರೋಗ್ಯ ಹೊಂದಲು ಸಾಧ್ಯ ಅಂತ ಹೇಳಿದರು. ಎಚ್ಐಒ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಿಬ್ಬಂದಿ, ಆಶಾ ಕಾರ್ಯಕರ್ತರಾದ ಉಮಾ ಹಾಗೂ ಲತಾ ಮತ್ತು ಗರ್ಭಿಣಿ ಮಹಿಳೆಯರು, ಬಾಣಂತಿ ತಾಯಂದಿರು, ಕಿಶೋರಿಯರು, ಅಂಗನವಾಡಿ ಶಾಲೆಯ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Vijay Rishibendra, N K S T V four news bureau, Kudligi.
Pregnancy ಆದ್ಮೇಲೆ ನಾವು ಆರೋಗ್ಯವನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್ ಅವಾಗ, ಹೌದಾ? ಮಕ್ಕಳ ಮೇಲೆ ಎಲ್ಲರಿಗೂ ಆಸೆ ಇರುತ್ತೆ, ಹೌದ್ ತಾನೆ? ಹಾಗಾಗಿ ಯಾವುದೇ ಕಾರಣಕ್ಕೂ ಪ್ರೆಗ್ನೆನ್ಸಿ ಆಗತ್ತ ಪ್ರೆಗ್ನೆನ್ಸಿ ಆದ್ಮೇಲೆ ಪೂರಕ ಪೌಷ್ಟಿಕ ಆಹಾರಗಳನ್ನು ಮತ್ತು ಎಲ್ಲಾ ಆಹಾರಗಳನ್ನು ನಾವು ಸೇವಿಸಬೇಕಾಗಿತ್ತು ಕಡ್ಡಾಯ. ಕೆಲವು ನಂಬಿಕೆಗಳು, ನಾವು ಆ ಪದಾರ್ಥವನ್ನು ತಿನ್ನಬಾರ್ದು, ಈ ಹಣ್ಣುಗಳನ್ನು ತಿನ್ನಬಾರ್ದು, ಈ ತರ ಇರಬಾರ್ದು ಅಂತೇಳಿ ಕೆಲವೆಲ್ಲ ಹೇಳ್ತಿರ್ತಾರೆ. ನಮ್ಮ ಇಲ್ಲಿ ಕಡಿಮೆ ಆಗಿರ್ಬೋದು, ಬಟ್ ನಮ್ಮ ಹಳ್ಳಿಗಳಲ್ಲಿ ಮಾತ್ರ ಹೇಳ್ತಾ ಇರ್ತಾರೆ, ಆ ಹಣ್ಣು ತಿನ್ನಬಾರ್ದು, ಈ ಹಣ್ಣು ತಿನ್ನಬಾರ್ದು, ಹಂಗಿರ ಅದನ್ನ ತಿನ್ನಬಾರ್ದು, ಇದನ್ನ ತಿನ್ನಬಾರ್ದು ಅಂತೇಳಿ. ಈಗೆಲ್ಲ ಆರೋಗ್ಯದ ದೃಷ್ಟಿಯಿಂದ ಎಲ್ಲ ನಾವು ತಿನ್ಬೇಕಾಗಿರ್ತೈತೆ. ನಮ್ಮಲ್ಲಿ ಹೆಚ್ಚಾಗಿ ಸ್ಥಳೀಯವಾಗಿ ಏನು ಸಿಗುತ್ತದೆ ಪದಾರ್ಥಗಳನ್ನು ಅದನ್ನ ನಾವು ಹೆಚ್ಚಾಗಿ ಆ ದಿನನಿತ್ಯ ಆಹಾರದಲ್ಲಿ ಸೇವಿಸಬೇಕಾಗಿರ್ತತೆ. ಸ್ಥಳೀಯವಾಗಿ ಏನೇನು ಸಿಗುತ್ತೆ? ನುಗ್ಗಿ ಸೊಪ್ಪು ಸಿಗುತ್ತೆ. ಕೆಲವೊಂದು ಬೇರೆ ಸ್ಟೇಟ್ ಅಲ್ಲಿ ನುಗ್ಗಿ ಸೊಪ್ಪುಗಳನ್ನು ಅವರು ಮಾರ್ಕೆಟ್ ಇಂದ ತಗೊಂಬಂದು ತಿಂತಾರೆ. ಬಟ್ ಇಷ್ಟೊಂದು ಆ ಅವರಿಗೆ ಪುಷ್ಕಳವಾಗಿ ಆ ಸಿಗೋದಿಲ್ಲ, ಅವರಿಗೆ ಬಾಡಿ ಹೋಗಿರೋದಿಲ್ಲ, ಅಂದ್ರೆ ಒಣಗೋಗಿರುತ್ತೆ. ಒಣಗೋಗಿರ ಒಣಗೋಗಿರೋದನ್ನ ಅವರು ಮನೆಗೆ ತಗೊಂಬಂದು ಒಗ್ಗರಣೆ ಹಾಕೊಂಡು ಅವರು ತಿಂತಾ ಇದ್ದಾರೆ.
वो आते हैं नुगी फली फली आती नहीं, उसकी भाजी।
ಇದರಲ್ಲಿ ಹೆಚ್ಚಾಗಿ ಈ ಗರ್ಭಿಣಿ ಮಹಿಳೆಯರು ಅಟ್ಲೀಸ್ಟ್ ವಾರಕ್ಕೆ ಒಂದು ಒಂದಿನ ಆಗಿರ್ಬೋದು, ಎರಡು ದಿನ ಆಗಿರ್ಬೋದು, ಕಂಪಲ್ಸರಿ ಇದರಲ್ಲಿ ಹೇರಳವಾಗಿ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ. ಈ ಈ ಸೊಪ್ಪುಗಳನ್ನು ತಿಂದ್ರೆ ಮಗುವಿನ ಆ ಏನಾಗುತ್ತೆ ಅಂದ್ರೆ ಮೂಳೆಗಳು ಸದೃಢ ಆಗುತ್ತಾ ಬರುತ್ತೆ, ಮತ್ತೆ ಯಾವುದೇ ಕಾರಣಕ್ಕೂ ಬ್ಲಡ್ ಕಡಿಮೆ ಆಗೋದಿಲ್ಲ.
तुम्हें बैठो।
ಹಾಗಾಗಿ ಇದನ್ನ ಹೆಚ್ಚಾಗಿ ಊಟದಲ್ಲಿ ವಾರಕ್ಕೆ ಅಥವಾ ಒಂದರಿಂದ ಒಂದ್ಸಲ, ಎರಡ್ ಸಲ, ಮೂರ್ ಸಲ ಆದ್ರೂ ನೀವು ಕಂಪಲ್ಸರಿ ಸೇವಿಸಿದ್ರೆ ಯಾವುದೇ ಕಾರಣಕ್ಕೂ ನೀವು ಮಗುವಿನ ತೂಕದಲ್ಲಿ ಯಾವುದೇ ಕಡಿಮೆ ಆಗೋದಿಲ್ಲ, ಮತ್ತೆ ಬ್ಲಡ್ ಸಹ ಕಡಿಮೆ ಆಗೋದಿಲ್ಲ. ನುಗ್ಗಿ ಸೊಪ್ಪು ಯಾರನ್ನ ತಿಂತಿದ್ದೀರಾ?
ಗರ್ಭಿಣಿಯರು ತಿನ್ನಲ್ಲ, ತಿನ್ಬೇಕಮ್ಮ.
ಇಲ್ಲಿ ನಿಮ್ಮ ಇಲ್ಲಿ ಈ ವಾರ್ಡಲ್ಲಿ ಸಿಗದೇ ಇರ್ಬೋದು. ನಿಮ್ಗೆ ರಿಲೇಷನ್ ರಿಲೇಷನ್ ಅಲ್ಲಿ ಇಲ್ಲ ತೋಟಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ಯಾರು ನುಗ್ಗಿ ಸೊಪ್ಪು ಕೊಡಲ್ಲ ಅಂತ ಹೇಳಲ್ಲ. ಇನ್ಮೇಲೆ ಯಾರು ತಿಂದಿಲ್ಲ ಅವ್ರನ್ನೆಲ್ಲ ತಿನ್ನ ಕಂಪಲ್ಸರಿ ತಿನ್ನಿ, ಒಳ್ಳೇದಾಗುತ್ತೆ, ಆರೋಗ್ಯಕರ ಚೆನ್ನಾಗಿರುತ್ತೆ, ಮಗು ಸಹ ಆರೋಗ್ಯಕರ ಬೆಳವಣಿಗೆ ಆಗಲಿಕ್ಕೆ ತುಂಬಾ ಸಹಕಾರಿ ಆಗಿರುತ್ತದೆ. ಅರ್ಥ ಆಯ್ತಾ? ಇದು ಏನಿದು? ಬೆಂಡೆಕಾಯಿ. ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇರ್ತತೆ, ಹಾಗಾಗಿ ಕಂಪಲ್ಸರಿ ಇದನ್ನ ಇದಂತ ಸಿಕ್ಕೇ ಸಿಗುತ್ತೆ ಮಾರ್ಕೆಟ್ಗಳಲ್ಲಿ. ಇದನ್ನ ಯಾವ್ದೇ ಕಾರಣ.